ನಿಮ್ಮ ವರದಿನೂ ಕೂಡ ವಸ್ತುನಿಷ್ಠವಾಗಿರ್ಬೇಕು ವಸ್ತು ಇಷ್ಟವಾಗಿ ಇಲ್ಲದೇನೆ ಈ ಊಹ ಇತ್ತೀಚಿನ ದಿನಗಳಲ್ಲಿ ಈ ಊಹ ಮಾಧ್ಯಮ ಪ್ರಾರಂಭ ಆಗ್ಬಿಡುತ್ತೆ ಒಂದು ಘಟನೆ ನಡೆದಿರ್ತದೆ ಆ ಘಟನೆ ಸತ್ಯನಿಷ್ ಇದು ಕೂಡಿರ್ತಕ್ಕಂಥ ವರದಿಯನ್ನು ಮಾಡಬೇಕು ಓಕೆ ಆ ಘಟನೆ ನಡೆದಿದ್ರೆ ಏನ್ ನಡೆದಿದೆ ಏನ್ ಮಾಡಬೇಕು ಏನು ಮಾಡಬಾರ್ದಾಗಿತ್ತು ಅದಕ್ಕೆ ಏನು ಪರಿಹಾರ ಅಂತಕ್ಕಂಥದನ್ನ ಹೇಳಿದ್ರೆ ಬಹಳ ಸಂತೋಷ ಆದ್ರೆ ಊಹೆ ಮಾಡ್ಕೊಂಡು ಬರೀಬಾರ್ದು ಇದು ಅಪಾಯಕಾರಿ ಬೆಳವಣಿಗೆ ವೆರಿಫೈ ಮಾಡಬೇಕು ಅದು ಸತ್ಯನ ಇಲ್ವಾ ಅಥವಾ ಸತ್ಯಕ್ಕೆ ಅಶ್ವಾಗಿದೆಯಾ ನಾನು ಯಾವತ್ತೂ ಕೂಡ ಇವತ್ತಿನವರಿಗೆ ನಾನು ಮುಖ್ಯಮಂತ್ರಿಯಾಗಿ ಇವತ್ತಿನವ್ರಿಗೆ ಒಂದು ದಿನ ನಮ್ಮ ಸರ್ಕಾರದ ಮೇಲೆ ಯಾಕೆ ಹಿಂಗ್ ಬರೆದ್ರಿ ಅಥವಾ ನನ್ನ ಮೇಲೆ ಯಾಕೆ ಹಿಂಗೆ ಬರೆದ್ರಿ ಅಂತ ಯಾವ ಪತ್ರಿಕೆಯವ್ರಿಗೂ ಕೂಡ ಯಾವ ಟಿ ವಿ ಕೂಡ ಕೇಳಿಲ್ಲ ಕೇಳೋದು ಇಲ್ಲ ಆದ್ರೆ ನಿಮ್ಮಿಂದ ಏನಪ್ಪ ನಿರೀಕ್ಷೆ ಮಾಡ್ತೀನಿ ಅಂತಂದ್ರೆ ಸತ್ಯ ಬರೀತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿ ನಂಬರ್ ಒನ್ ನಂಬರ್ ಟು ಸತ್ಯಕ್ಕೆ ಹತ್ರ ಇರ್ತಕ್ಕಂಥ ಅಥವಾ ಗಾ ಗಾಳಿ ಸುದ್ದಿಗಳ ಮೇಲೆ ಬರಿಬಾರದು ಊಹೆಗಳ ಮೇಲೆ ಬರಿಬಾರದು ಅಂತಕ್ಕಂಥದ್ದನ್ನು ನಾನು ನಿಮ್ಮಲ್ಲಿ ಮನವಿ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ ನಾನು ಮಾಧ್ಯಮದವರು ಇರಲೇಬೇಕು ಯಾಕಂತಂದರೆ ಇವತ್ತು ಸಂವಿಧಾನ ಯಶಸ್ವಿ ಆಗಬೇಕಾದ್ರೆ ಸಜಾಪ್ರಭುತ್ವರ ಆಶಯಗಳು ಯಶಸ್ವಿ ಆಗಬೇಕಾದ್ರೆ ಮೌಲ್ಯಗಳು ಯಶಸ್ವಿ ಆಗಬೇಕಾದ್ರೆ ಪತ್ರಿಕಾ ಮಾಧ್ಯಮದವರು ಇರಲೇಬೇಕು ಅವರು ಇದ್ದಾಗ ಮಾತ್ರ ಇದೆಲ್ಲ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ ನಾವು ತಪ್ಪು ಮಾಡಿದ್ರೆ ತಪ್ಪು ಅಂತ ತಪ್ಪು ಮಾಡಿದ್ದೀರಿ ಅಂತ ಬರೀರಿ ನೋ ಅಬ್ಜೆಕ್ಷನ್ ಬಿಕಾಸ್ ನಿಮಗೆ ಈ ಪತ್ರಿಕಾ ಸ್ವಾತಂತ್ರ್ಯ ಇದೆ ಸಂವಿಧಾನದಲ್ಲಿ ಅವಕಾಶವನ್ನ ಮಾಡಿಕೊಂಡಿದೆ ಇದು ಪತ್ರಿಕೋದ್ಯಮ ಪತ್ರಿಕೋದ್ಯಮ ಇದೆಯಲ್ಲ ಇದು ಒಂದು ಪವಿತ್ರವಾದಂತ ವೃತ್ತಿ ಪವಿತ್ರವಾದಂಥ ವೃತ್ತಿ ನೀವು ಜನರನ್ನ ಜಾಗೃತಿಗೊಳಿಸ್ತಕ್ಕಂಥರು ಸರ್ಕಾರವನ್ನ ಜಾಗೃತಿಗೊಳಿಸ್ತಕ್ಕಂಥವ್ರು ಜನರ ಧ್ವನಿಯಾಗಿ ಕೆಲಸ ಮಾಡ್ತಕ್ಕಂಥ ಜನರ ಧ್ವನಿಯಾಗಿ ಇವತ್ತು ಸಮಾಜದಲ್ಲಿ ಅಸಮಾನತೆ ಇದೆ ಯಾಕೆ ಅಸಮಾನತೆ ಉಂಟಾಗಿದೆ ಕಾರಣ ಏನು ಇದನ್ನು ಬದಲಾವಣೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇರೋರು ಯಾರು ಇದನ್ನ ಪರವಾಗಿರ್ತ ವ್ಯವಸ್ಥೆಯ ಪರವಾಗಿರ್ತಕ್ಕಂಥವ್ರು ಯಾರು ಇದನ್ನ ಜನರ ಮುಂದೆ ಪ್ರಾಮಾಣಿಕವಾಗಿರ್ತಕ್ಕಂಥ ಕೆಲಸವನ್ನು ಮಾಡಬೇಕು ಎಲ್ಲಿಕ್ಕಿಂತ ಬಹಳ ಮುಖ್ಯವಾಗಿ ಮನಸ್ಸಾಕ್ಷಿ ಅಂತಕ್ಕಂಥದ್ದು ಒಂದು ಇದೆಯಲ್ಲ ಆ ಮನಸ್ಸಾಕ್ಷಿಗೆ ತಕ್ಕಂತೆ ನಮ್ಮ ವರದಿಗಳು ಬಂದರೆ ಮಾಧ್ಯಮದವರು ವರದಿ ಮಾಡಿದ್ರೆ ಅದಕ್ಕಿಂತ ಸಮಾಜಕ್ಕೆ ಉತ್ತಮವಾದಂಥ ಸೇವೆ ಬೇರೊಂದಿಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದೆ ಅದಕ್ಕಿಂತ ಇನ್ನೊಂದಿಲ್ಲ ಈಗ ಸುದ್ದಿಗಳನ್ನು ವೈಭವೀಕರಿಸ್ಬಿಡೋದು ವೈಭವೀಕರಿಸೋದು ಆಮೇಲೆ ಮೂಢ ನಂಬಿಕೆಗಳನ್ನು ಅದನ್ನು ಬೆಂಬಲಿಸೋದು ಈಗ ನನಗೆ ಸಾರಿ ಕಾರ್ನಲ್ಲಿ ಯಾವುದೋ ಒಂದು ಟಿ ವಿ ಚಾನಲ್ ಅಲ್ಲಿ ನೋಡಿದೆ ನಾನು ಗೊತ್ತಿಲ್ಲ ನನಗೆ ಯಾವ ಟಿ ವಿ ಚಾನಲ್ ಮರ್ ಯಾವುದೇ ಮರೆಸಿಬಿಟ್ಟಿದ್ದೀನಿ ಕಾಗೆ ನಮ್ಮ ಕಾರ್ ಕನ್ನಡಿ ಮೇಲೆ ಕೂತ್ಬಿಟ್ಟಿತ್ತು ಅದ್ಯಾತ ಕೂತಿದ್ದ ಅಂತ ಪಾಪ ಅದ್ರ ಕತೆ ಗೊತ್ತಿಲ್ಲ ನನಗೆ ಕೂತ್ಬಿಟ್ಟಿತ್ತು ಇಬ್ಬರು ಜ್ಯೋತಿಷಿಗಳು ನಮ್ಮ ನಮ್ಮ ಟಿ ಏನಂತ ಚರ್ಚೆ ನಡೀತಾ ಇದೆ ಅಂತಂದ್ರೆ ನಾನು ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ ಈಗ್ಲಲ್ಲ ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ ಏನಂತ ಚರ್ಚೆ ನಡೀತಾ ಇದೆ ಅಂತ ಚರ್ಚೆ ನಡೀತು ಅಂತಂದ್ರೆ ಸಿದ್ದರಾಮಯ್ಯನವರು ಬಹುಶಃ ಎರಡು ಸಾವಿರದ ಹದಿನಾರು ಇರಬೇಕು ಅಂತ ಅನ್ಸುತ್ತೆ ಎರಡು ಸಾವಿರದ ಹದಿನಾರು ಹದಿನಾರು ಬಜೆಟ್ಟು ಮಣ್ಸಕ್ಕೆ ಮಣ್ಸಕ್ಕಿಂತ ಮುಂಚಿತವಾಗಿ ರಾಜೀನಾಮೆ ಕೊಟ್ಬಿಡ್ತಾರೆ ಅಂತ ಒಬ್ರು ಪುರೋಹಿತ್ ಒಬ್ರು ಜ್ಯೋತಿಷಿಗಳು ಇನ್ನೊಬ್ಬರು ಜ್ಯೋತಿಷಿಗಳು ಬಜೆಟ್ ಮಂಡಿಸ್ತಾರೆ ಬಜೆಟ್ ಮಂಡಿಸಲು ರಾಜೀನಾಮೆ ಕೊಟ್ಬಿಡ್ತಾರೆ ಅಂತ ಎರಡು ಸುಳ್ಳು ಆಗ್ಬಿಟ್ಟವಲ್ಲ ನಾನು ಹದಿನೆಂಟುವರೆಗೂ ಚೀಫ್ ಮಿನಿಸ್ಟರ್ ಆಗಿ ಇದ್ದೆ ಹದಿನಾರರಲ್ಲಿ ಹೇಳಿದ್ದು ಇನ್ನು ಬಜೆಟ್ ಮಣಿಸಕ್ಕಿಂತ ಮುಂಚಿತವಾಗಿ ಹದಿನಾರರಲ್ಲಿ ಇಂಥ ಮೂಢನಂಬಿಕೆಗಳನ್ನ ಕಂದಾಚಾರಗಳನ್ನು ಬೆಂಬಲಿಸೋದು ಅದನ್ನು ಏನು ಪ್ರಚಾರ ಮಾಡೋದು ವೈಭವೀಕರಿಸೋದು ಅದಕ್ಕೊಂದು ಅವಕಾಶ ಮಾಡಿಕೊಡೋದು ಪ್ರಚಾರ ಮಾಡಲಿಕ್ಕೆ ಸಿ ಈ ಥರದಿಂದ ಸಮಾಜದಲ್ಲಿ ಬದಲಾವಣೆ ಆಗತ್ತಾ ಹೇಳಿ ನೀವೇ ಸಮಾಜದಲ್ಲಿ ಬದಲಾವಣೆ ಆಗುತ್ತಾ ಅಥವಾ ಇದರಿಂದ ಯಾರಿಗಾದ್ರು ಉಪಯೋಗ ಆಗತ್ತಾ ಅಥವಾ ನಿಮ್ಮ ವಿಶ್ವಾಸಾರ್ಹತೆ ಕತೆ ಹೆಚ್ಚಾಗುತ್ತ ಇವತ್ತು ಕೂಡ ಮಾಧ್ಯಮದವ್ರ ಮೇಲೆ ಬಹಳ ನಂಬಿಕೆ ವಿಶ್ವಾಸಗಳನ್ನ ಇಟ್ಕೊಂಡಿದ್ದಾರೆ ಸಾರ್ವಜನಿಕರು ಅದಕ್ಕೆ ತಕ್ಕಂತೆ ನಡ್ಕೋಬೇಕಲ್ವಾ ಆ ವಿಶ್ವಾಸ ಉಳಿಸ್ಕೊಳ್ತಕ್ಕಂಥ ಕೆಲಸ ಮಾಡಬೇಕಲ್ಲ ಮತ್ತು ಶಾಸಕಾಂಗ ಕಾರ್ಯಾಂಗ ಮತ್ತು ನ್ಯಾಯಾಂಗ ಇವುಗಳಿಂದ ನಮಗೆ ನ್ಯಾಯ ಸಿಗ್ತದೆ ಅಥವಾ ನಮ್ಮ ನಮಗೆ ನಮ್ಮ ಹಕ್ಕುಗಳ ರಕ್ಷಣೆ ಆಗ್ತದೆ ಅಂತಕ್ಕಂಥ ನಿಮ್ಮ ನಿಮ್ಮೊಂದು ಕಡೆ ದೂರ್ ನೋಡ್ತಾ ಇರ್ತಾರೆ ಜನ ನಿಮ್ಮ ಕಡೆ ನೋಡ್ತಾ ಇರ್ತಾರೆ ಕಾರ್ಯಾಂಗ ಏನು ಕೆಲಸ ಮಾಡ್ತಾ ಇದೆ ಶಾಸಕಾಂಗ ಏನು ಕೆಲಸ ಮಾಡ್ತಾ ಇದೆ ನ್ಯಾಯಾಂಗ ಏನು ಕೆಲಸ ಮಾಡ್ತಾ ಇದೆ ಇದನ್ನು ನೋಡ್ತಾ ಇರ್ತಾರೆ ನೀವು ಅವ್ರಿಗೆ ನ್ಯಾಯ ಒದಗಿಸಿಕೊಡ್ತಕ್ಕಂಥ ಕೆಲಸ ಮಾಡಬೇಕಲ್ಲ ಸಮಾಜದಲ್ಲಿ ಬದಲಾವಣೆ ತರ್ತಕ್ಕಂಥದಕ್ಕೆ ಸಹಾಯ ಮಾಡ್ತಕ್ಕಂಥ ಕೆಲಸ ಮಾಡಬೇಕಲ್ಲ ನಾವು ಆ ದಿಕ್ಕಿನಲ್ಲಿ ನಡೀದೆ ಹೋದರೆ ಅಥವಾ ಕೊಟ್ಟ ಮಾತಿನಂತೆ ನಡ್ಕೊಳ್ಳದೆ ಹೋದರೆ ಟೀಕೆ ಮಾಡಲಿಕ್ಕೆ ನಿಮಗೆ ಅಧಿಕಾರ ಇದೆ ನಿಮಗೆ ಸಂವಿಧಾನದಲ್ಲಿ ಹಕ್ಕುಗಳು ಕೊಟ್ಟಿದ್ದಾರೆ ನಿಮಗೆ ಸ್ವಾತಂತ್ರ್ಯದ ಹಕ್ಕಿದೆ ಅದನ್ನು ಮಾಡಲಿಕ್ಕೆ ನಮ್ಮದೇನು ತಕರಾರಿಲ್ಲ ಆದರೆ ನಾವು ಮಾಡಿದೀವೋ ಇಲ್ವೋ ಅವರು ಟೀಕೆ ಮಾಡ್ತಕ್ಕಂಥದಕ್ಕೆ ಅರ್ಹತೆ ಇದೆಯಾ ಇಲ್ಲವೋ ಈಗ ಈಗಲೂ ಹೇಳ್ತಲೇ ಇರ್ತಾರೆ ಈಗಲೂ ಹೇಳ್ತಲೇ ಇದ್ದಾರೆ ಸಿದ್ದರಾಮಯ್ಯನವರು ನಮ್ಮ ನಮ್ಮಲ್ಲಿ ಯಾವುದೇ ಗೊಂದಲ ಇಲ್ಲ ಇದು ಹೇಳ್ಬೇಕು ಅಂತಂದರೆ ಯಾವುದೇ ಗೊಂದಲ ಇಲ್ಲ ಮುಖ್ಯಮಂತ್ರಿ ಬದಲಾವಣೆ ಆಗ್ಬಿಡ್ತದೆ ಬದಲಾವಣೆ ಆಗ್ಬಿಡ್ತದೆ ಬದಲಾವಣೆ ಆಗ್ಬಿಡ್ತದೆ ಅಂತ ಬರೆಯೋದು ಇವರೇ ಕಾಲಿನೇನ ಕುರ್ಚಿ ಬದಲಾವಣೆ ಆಗ್ಬಿಡ್ತದೆ ಆಮೇಲೆ ಎಲ್ಲರೂ ಒಂದ್ ಕಡೆ ಊಟಕ್ಕೆ ಸೇರಿದ್ರೆ ಆ ಊಟಕ್ಕೆ ಸೇರೋದನ್ನ ಒಂದು ದೊಡ್ಡ ಸುದ್ದಿ ಊಹೆ ಮೇಲೆ ಬರೆದು ಬಿಡೋದು ಅಲ್ಲಿ ರಾಜಕೀಯ ಚರ್ಚೆ ಆಗಿರ್ಬೋದು ಈ ತರನೇ ಚರ್ಚೆ ಆಗಿರ್ಬಹುದು ಒಂದೊಂದ್ಸಾರಿ ನಾನು ಓಡ್ತಾ ಇರ್ತೀನಿ ಟಿವಿಗಳಲ್ಲಿ ವಿಗಳಲ್ಲಿ ಡೈಲಾಗ್ನೆ ಬರೆದು ಬಿಡ್ತಾರೆ ಅವರೇ ಈ ತರ ಮಾತಾಡ್ಕೊಂಡಿರ್ಬಹುದು ಮಾತಾಡಿರಬಹುದು ಅಂತ ಡೈಲಾಗ್ನೆ ಬರೆದು ಬಿಡ್ತಾರೆ ಎಂ ಬಿ ಪಾಟೀಲ್ ಹಿಂಗ್ ಮಾಡಿದ್ರು ಕೆ ಎಚ್ ಮುನಿಯಪ್ಪ ಈ ತರ ಮಾತಾಡಿದ್ರು ಕೆ ಜೆ ಜಾರ್ಜ್ ಹಿಂಗ್ ಮಾತಾಡಿದ್ರು ಆಮೇಲೆ ಲಕ್ಷ್ಮಿ ಅಬ್ಬರ್ಕರ್ ಹಿಂಗ್ ಮಾತಾಡಿದ್ರು ಅಂತ ಬರೆದು ಬಿಡೋರು ನಾವು ಮಾತಾಡಿರೋದೇ ಬೇರೆ ನೀವು ಬರೆಯೋದೇ ಬೇರೆ ಅದು ಜನಗಳಿಗೆ ತಲುಪೋದೇ ಬೇರೆ ಇದರಿಂದ ಜನಗಳಿಗೆ ಅನುಕೂಲ ಆಗೋದಾದರೆ ಸಮಾಜಕ್ಕೆ ಒಳ್ಳೆಯದಾಗೋದಾದರೆ ಬರೀರಿ ನನ್ನದೇ ತಕರ ಸಮಾಜದ ಗಮನ ಗಮನವನ್ನು ಇಟ್ಟುಕೊಂಡು ನಿಮ್ಮ ಆತ್ಮಸಾಕ್ಷಿಗೆ ಮನಸ್ಸಾಕ್ಷಿಗೆ ಅನುಗುಣವಾಗಿ ಬರೀರಿ ಅಂತಕ್ಕಂಥ ಮಹತ್ವಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ಮತ್ತು ಮಾಧ್ಯಮದವರು ಇವತ್ತು ಪ್ರಸ್ತುತ ಬೆಂಗಳೂರು ಪ್ರೆಸ್ ಕ್ಲಬ್ನವರು ಎಲ್ರಿಗೂ ಪ್ರಶಸ್ತಿಗಳನ್ನ ಕೊಟ್ಟಿದ್ದೀರಿ ಬಹಳ ಸಂತೋಷ ಆಮೇಲೆ ಬೇರೆ ಪತ್ರಕರ್ತರಿಗೆಲ್ಲ ಪ್ರಶಸ್ತಿಗಳನ್ನ ಕೊಟ್ಟಿದ್ದೀರಿ ಇದು ಈ ಪ್ರಶಸ್ತಿಗಳನ್ನು ಕೊಡೋದ್ರಿಂದ ನಿಮ್ಮ ಜವಾಬ್ದಾರಿ ಹೆಚ್ಚು ಮಾಡ್ತದೆ ನಿಮ್ಮ ಜವಾಬ್ದಾರಿ ಹೆಚ್ಚು ಮಾಡ್ತದೆ ಈಗ ಮಂತ್ರಿಗಳಿಗೆ ಪ್ರಶಸ್ತಿಗಳನ್ನು ಕೊಟ್ಟಿದ್ದೀವಿ ಅವ್ರ ಜವಾಬ್ದಾರಿ ಹೆಚ್ಚಾಗ್ತದೆ ಇನ್ನಷ್ಟು ಹೆಚ್ಚು ಕೆಲಸವನ್ನು ಜನಪರವಾಗಿ ಮಾಡಬೇಕು ಸಮಾಜಮುಖಿಯಾಗಿ ಮಾಡಬೇಕು ಅಂತಕ್ಕಂಥದ್ದು ಅವರ ಜವಾಬ್ದಾರಿ ಹೆಚ್ಚಾಗ್ತದೆ ಅಷ್ಟೇ ಅಲ್ಲ ಅವ್ರು ಮಾಡಿದಂಥ ಕೆಲಸ ಕೆಲಸ ಶಾಶ್ವತವಾಗಿ ಉಳಿತಕ್ಕಂಥದ್ದು ಆಗಬೇಕು ಸಮಾಜದಲ್ಲಿ ಮತ್ತು ಬಡವರಿಗೆ ದಲಿತರಿಗೆ ಹಿಂದುಳಿದವರಿಗೆ ಮಹಿಳೆಯರಿಗೆ ರೈತರಿಗೆ ಕಾರ್ಮಿಕರಿಗೆ ಇವರು ಕಲ್ಯಾಣ ಆಗ್ತಕ್ಕಂಥ ಕೆಲಸ ಆಗ್ತದೆ ಅವರೆಲ್ಲರೂ ಕೂಡ ಮುಖ್ಯವಾಗಿ ನೀವು ಬರಬೇಕಲ್ಲ ಬಸವಣ್ಣ ಹೇಳಿದ್ದು ಬುದ್ಧ ಹೇಳಿದ್ದು ಅಂಬೇಡ್ಕರ್ ಹೇಳಿದ್ದು ಗಾಂಧೀಜಿ ಹೇಳಿದ್ದು ಗುರು ಹೇಳಿದ್ದು ಅವರೆಲ್ಲ ಹೇಳಿದಂಥ ವಿಚಾರಗಳೆಲ್ಲ ಸಮಾಜದಲ್ಲಿ ಎಲ್ಲರೂ ಕೂಡ ಮುಖ್ಯವಾಗಿ ನೀವು ಬರಬೇಕು ಸಮ ಸಮಾಜ ನಿರ್ಮಾಣ ಆಗಬೇಕು ಅಂತಕ್ಕಂಥದ್ದು ಅಂತಿಮವಾದಂತ ಗುರಿ ಸಮ ಸಮಾಜ ನಿರ್ಮಾಣ ಆಗಬೇಕು ಅದಕ್ಕೋಸ್ಕರ ನಾವು ನೀವು ಎಲ್ಲರೂ ಕೂಡ ಸಾರ್ವಜನಿಕರು ಎಲ್ಲರೂ ಕೂಡ ಪ್ರಯತ್ನವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗ್ತದೆ ಇದು ಮಾಡದೆ ಹೋದರೆ ಸಮಾಜದಲ್ಲಿ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಏನು ಹೇಳ್ತಾರೆ ಅಂತಂದರೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದದ್ದು ಸಾರ್ಥಕ ಆಗ್ಬೇಕಾದ್ರೆ ಎಲ್ರಿಗೂ ಆರ್ಥಿಕ ಸಾಮಾಜಿಕ ನ್ಯಾಯ ಸಿಕ್ಕಿದಾಗ ಮಾತ್ರ ಸಮಾನ ಅವಕಾಶಗಳು ಸಿಕ್ಕಿದಾಗ ಮಾತ್ರ ಸಾಧ್ಯ ಆಗಲಿಕ್ಕೆ ಸಾಧ್ಯ ಆಗ್ತದೆ ಇಲ್ಲದೆ ಹೋದರೆ ಸಮಸಮಾಜ ನಿರ್ಮಾಣ ಮಾಡ್ತಕ್ಕಂಥದ್ದು ಭಾಳ ಕಷ್ಟದ ಕೆಲಸ